ಈ ಗುನಾ ಕೇವ್ನಲ್ಲಿ ರಿಪೋರ್ಟ್ನ ಪ್ರಕಾರ 16 ಜನ ಬಿದ್ದು ಸತ್ತೋಗ್ಬಿಟ್ಟಿದ್ದಾರೆ ಅಂತ ಒಂದು ರಿಪೋರ್ಟ್ ಇದೆ. ಆದ್ರೆ ರಿಪೋರ್ಟೇ ಇಲ್ಲದೆ 150ಕ್ಕೂ ಹೆಚ್ಚು ಜನ ಬಿದ್ದು ಸತ್ತೋಗ್ಬಿಟ್ಟಿದ್ದಾರೆ. ಆ ಗುನಾ ಕೇವ್ನಲ್ಲಿ ಬಿದ್ದಿರ್ತಾರಲ್ಲ, ಅವ್ರು ಡೆಡ್ ಬಾಡಿ ಸಹ ಸಿಕ್ಕಿಲ್ವಂತೆ. ಡೆಡ್ ಬಾಡಿ ಅಲ್ಲ, ಮೂಳೆ ಸಹ ಸಿಕ್ಕಿಲ್ವಂತೆ. ಗುನಾ ಕೇವ್ನಲ್ಲಿ ಬಿದ್ದಿರೋರು ಜೀವಂತವಾಗಿ ಬರಕ್ಕೆ ಸಾಧ್ಯನೇ ಇಲ್ವಾ? ನಾನು ಆವಾಗ್ಲೇ ಹೇಳ್ದಂಗೆ ಅಲ್ಲಿ ಬಿದ್ದಿರೋರ್ ಬಾಡಿ ತೆಗಿಯಕ್ಕೆ ಚಾನ್ಸೇ ಇಲ್ವಾ? ಅಂತದ್ ಏನಿದೆ ಅಲ್ಲಿ ಆ ಪ್ಲೇಸ್ ಅಲ್ಲಿ? ಯಾವ್ದಾದ್ರು ನೆಗೆಟಿವ್ ಎನರ್ಜಿ ದೆವ್ವ ಗಿವ್ವ ಏನಾದ್ರು ಇದೆಯಾ? ಈ ಪ್ರಶ್ನೆಗೆ ನೀವೇ ಲಾಸ್ಟ್ ಅಲ್ಲಿ ಉತ್ತರ ಹೇಳ್ತೀರಾ ನೋಡಿ.
ಇಲ್ಲಿಂದ ಮುಂದೆ ಇನ್ನು ಹೋಗಂಗಿಲ್ಲ, ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ ನೋಡಿ. ಸಿಕ್ಕಿದ್ರೆ ಸಾಕು ದೊಣ್ಣೆ ತಗೊಂಡು ಹಂಗೆ ಬೀಸಕ್ಕೆ ಕಾಯ್ತಾ ಇದ್ದಾರೆ ಇಲ್ಲಿ.
ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅತಿಯಾಗಿ ಯೋಚಿಸುವುದು ಮಾನಸಿಕ ಆರೋಗ್ಯಕ್ಕೆ ಹಾನಿಕರ. ಇದಕ್ಕೆಲ್ಲ ಖಚಿತ ಪರಿಹಾರ ಧ್ಯಾನ. Mic testing 1 2 3 1 2 3. ನಾವಿನ್ನ ಕೊಡೈಕೆನಲ್ಲೇ ಇದೀವಿ. ಹೋದ್ ವಿಡಿಯೋದಲ್ಲಿ ನಾವು ಕೊಡೈಕೆನಲ್ನ ಟೂರಿಸ್ಟ್ ಪ್ಲೇಸ್ಗಳನ್ನ ನೋಡಿದ್ವಿ. ಆದ್ರೆ ಇನ್ನ ಮುಗ್ದಿಲ್ಲ, ಇನ್ನ 3 ಪ್ಲೇಸು ಬಾಕಿ ಇದೆ. ಈ 3 ಪ್ಲೇಸ್ನ ನೋಡಕ್ಕೆ ಅಂತ ಹೇಳ್ಬಿಟ್ಟು ನಾವಿನ್ನ ಜೀಪ್ನಲ್ಲಿ ಪ್ರಯಾಣ ಮಾಡ್ತಾನೇ ಇದೀವಿ. ಕೊಡೈಕೆನಲ್ ಅನ್ನೋ ಊರನ್ನ ನಾನು ಫಸ್ಟ್ ನೋಡಿದ ತಕ್ಷಣ ಏನ್ ಸಖತ್ತಾಗಿದೆ ಗುರು ಊರು, ನನ್ನಲ್ಲಿರುವ ಕಷ್ಟ ನೋವು ಎಲ್ಲ ಪ್ರತಿಯೊಂದು ಮರ್ತ್ಬಿಟ್ಟೆ. ಸಖತ್ ಎಂಜಾಯ್ ಮಾಡಿದೆ ನಾನಂತೂ. ನೀವು ಎಂಜಾಯ್ ಮಾಡಿದಿರಾ ಅಂತ ಅನ್ಕೊಂಡಿದ್ದೀನಿ. ಕೊಡೈಕೆನಲ್ ನೋಡೋಕ್ಕೆ ಎಷ್ಟೊಂದು ಸುಂದರವಾಗಿ ಎಷ್ಟೊಂದು ಅಟ್ರಾಕ್ಟ್ ಆಗಿ ಇದೆಯೋ ಅಷ್ಟೇ ಡೇಂಜರು ಸಹ ಇದೆ. ಕೊಡೈಕೆನಲ್ನಲ್ಲಿ ಒಂದು ಟೂರಿಸ್ಟ್ ಪ್ಲೇಸು ಸಖತ್ ಫೇಮಸ್ ಇದು ಟೂರಿಸ್ಟ್ ಪ್ಲೇಸ್ ಅಂತ. ಆ ಟೂರಿಸ್ಟ್ ಪ್ಲೇಸ್ನ ಹೆಸರು ಬಂದ್ಬಿಟ್ಟು ಗುನಾ ಕೇವ್ಸ್ ಅಂತ.
ಗುಣಕೇವ?
ಇದಕ್ಕೆ ಬೇರೆನೇ ಹೆಸರಿದೆ.
ಇರೋ ಬರೋ ಟೂರಿಸ್ಟ್ಗಳೆಲ್ಲ ಇಲ್ಲೇ ಇದ್ದಾರೆ, ಯಾಕಂದ್ರೆ ಇದು ಸಖತ್ ಫೇಮಸ್ಸು.
ಮಲಯಾಳಮಲ್ಲಿ ಒಂದು ಫಿಲಂ ಬರುತ್ತೆ MANJUMMEL BOYS ಅಂತ. ಆ ಫಿಲಂ ಸೂಪರ್ ಹಿಟ್ ಆಗ್ಬಿಡುತ್ತೆ. ಆಗ್ಲಿಂದ ಈ ಕೇವ್ನ ನೋಡಕ್ಕೆ ಜನ ಸಾಗರನೇ ಹರಿದು ಬರುತ್ತೆ. ಅಷ್ಟಕ್ಕೂ ಆ ಜಾಗದಲ್ಲಿ ಏನಾಗಿದೆ ಗೊತ್ತಾ?
மனிதர் உணர்ந்து கொள்ள இது மனித காதல் அல்ல, காதல் அல்ல, காதல் அல்ல. அதையும் தாண்டி புனிதமானது, புனிதமானது, புனிதமானது.
ನಾವಿವಾಗ ನೋಡ್ತಿರುವಂತ guna cave. ಈ guna cave ನಲ್ಲಿ ರಿಪೋರ್ಟ್ನ ಪ್ರಕಾರ 16 ಜನ ಬಿದ್ದು ಸತ್ತೋಗ್ಬಿಟ್ಟಿದ್ದಾರೆ ಅಂತ ಒಂದು ರಿಪೋರ್ಟ್ ಇದೆ. ಆದ್ರೆ ರಿಪೋರ್ಟೇ ಇಲ್ಲದೆ 150ಕ್ಕೂ ಹೆಚ್ಚು ಜನ ಬಿದ್ದು ಸತ್ತೋಗ್ಬಿಟ್ಟಿದ್ದಾರೆ. ಆ guna cave ನಲ್ಲಿ ಬಿದ್ದಿರ್ತಾರಲ್ಲ, ಅವ್ರು ಡೆಡ್ ಬಾಡಿ ಸಹ ಸಿಕ್ಕಿಲ್ವಂತೆ. ಡೆಡ್ ಬಾಡಿ ಅಲ್ಲ, ಮೂಳೆ ಸಹ ಸಿಕ್ಕಿಲ್ವಂತೆ. ಅಷ್ಟೊಂದು ಡೇಂಜರಸ್ ಆಗಿದೆ ಈ guna cave. ಈ guna cave ಅಲ್ಲಿ ಎಂಟ್ರಿ ಇಲ್ಲ ನಮ್ಗೆ. ಆದ್ರೆ ಒಳಗೆ ಯಾವ ತರ ಇರುತ್ತೆ ಅಂತ ಇವಾಗ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊ ಬನ್ನಿ.
மனுஷன் போதும் மனுஷன், வேணாம், ரிஸ்க் ரொம்ப எடுக்கக்கூடாது. வந்துடு போதும்.
இது வந்து என்ன பண்ணுவோம், வீடியோ ஆன் பண்ணி நம்ம ஏறுறோம்ல மேல, அப்படியே இங்கே எடுத்துருவோம், நிறைய மேல இருந்து போற மாதிரி.
இதே அதான் மனுஷன் போதும் மனுஷன், வா மனுஷன்ட்டு.
அப்படியே நில்லுவாங்க ஒரு ஸ்டில் அப்படியே.
வேணாம், அதெல்லாம் தேவையில்ல, நீ வா போதும் மனுஷன், வா போதும். This is Guna குகை. இந்த கமல், இந்த ஹீரோயின்லாம் இங்கே தங்கிட்டு இருப்பாங்களே, அந்த இடம் இதான்.
ಏನೂ ಕಾಣಿಸ್ತಿಲ್ಲ ಗುರು ಇಲ್ಲಿ, ಫುಲ್ಲು ಎಲ್ಲ ಮಂಜು. ಇಲ್ಲಂತೂ ಸಖತ್ ಮಂಜು. ಮತ್ತೆ ನೋಡಿ ಕ್ಯಾಮ್ರಾಗೆ 50 ರೂಪಾಯಿ ಎಕ್ಸ್ಟ್ರಾ ನನಗೆ, ಆದ್ರಿಂದ ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಕಾಮನು. ಇವಾಗ ನೋಡಿ ಬನ್ನಿ ಓಡೋಗೋಣ ಇಲ್ಲಿಂದ. ಜನ ಇಲ್ಲಿ ಜಾಸ್ತಿ ಇದ್ದಾರೆ, ಆದರೆ ಜನ ಕಾಣಿಸೋದೇ ಇಲ್ಲ. ಹಾಂ ಹಾಂ
துளசி வீடியோ சீக்கிரம் அனுப்பி விடுங்க.
DK days Kannada channel, DK days.
DK days.
ಹಾಂ, DKDOS.
Okay, கண்டிப்பா I am subscribe பண்றேன்.
Thank you.
எவ்வளவு சப்ஸ்கிரைபர் இருக்கு?
11K.
11K, super bro.
Thank you. Caves ಒಳಗೇನು ಬಿಡಲ್ಲ, ಜನನೂ ಜಾಸ್ತಿ, ಮಂಜು ಜಾಸ್ತಿ, ಈ ಥರ ಬೇರುಗಳು ಜಾಸ್ತಿ. ಇದೊಂದು ನಿಗೂಢವಾದ ಕಾಡು ಗುರು. ಇದು ಬಂದು ಒಂಥರ ಇದನ್ನ ಡೆವಿಲ್ಸ್ ಕಿಚನ್ ಅಂತ ಕರೀತಾರಂತೆ. ಬ್ರಿಟಿಷರು ಈ ಕಾಡನ್ನ ಕಂಡಿಡಿದ್ರು. ಕಂಡಿಡಿದ ಮೇಲೆ ಇದನ್ನ ಡೆವಿಲ್ಸ್ ಕಿಚನ್ ಅಂತ ಕರೆದ್ಬಿಟ್ಟು ಅವರು ಹೋಗ್ಬಿಡ್ತಾರೆ.
ಇದರ ಅಸಲಿ ಹೆಸರು ಬಂದ್ಬಿಟ್ಟು the devils kitchen ಅಂತ. 1821ರಲ್ಲಿ BS word ಎಂಬ ಬ್ರಿಟಿಷ್ನ ವ್ಯಕ್ತಿ ಬಂದ್ಬಿಟ್ಟು the devils kitchen ಅಂತ ಹೆಸರಿಕ್ತಾರೆ. ಮತ್ತೆ 1991ರಲ್ಲಿ ಕಮಲ್ ಹಾಸನ್ ನಟಿಸಿರುವ ಗುಣ ಎಂಬ ಒಂದು ಮೂವಿ ಈ ಪ್ಲೇಸ್ ಅಲ್ಲಿ ಮತ್ತೆ ಸುತ್ತಮುತ್ತಲಲ್ಲಿ ಶೂಟಿಂಗ್ ಆಗುತ್ತೆ. ಆದ್ರಿಂದ guna cave ಅಂತ ಹೆಸರು ಬರುತ್ತೆ.
ನಾ ಹೇಳಿದ್ನೆಲ್ಲ ಹಾಂಟೆಡ್ ಕೇವ್ಸ್ ಅಂತ ಇದೆ ನೋಡಿ, ಇದಕ್ಕೆಲ್ಲ ಗ್ರಿಲ್ ಹಾಕ್ಬಿಟ್ಟಿದ್ದಾರೆ. ಇಲ್ಲಿಂದ ಕೆಳಗೆ ಬಿದ್ದರೆ ಗುರು ಎಷ್ಟು ಆಳ ಇದೆ ನೋಡಿ ಇದು. ಸಖತ್ ಆಳ ಇದೆ ಗುರು, ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ ಅಷ್ಟೇನೆ. ಗ್ರಿಲ್ ಹಾಕಿರೋ ಕಡೆ ಎಲ್ಲಾನು ಅದು ಕೇವ್ಸ್ ಇದಾವೆ ಅಂತ. ಈ ಕೇವ್ಸ್ ಒಳಗೆ ಬಿದ್ದಿರೋರು ಇದುವರೆಗೂ ಬಂದಿರೋದೇ ಇಲ್ಲ. ಅದು ಬಂದಿರೋದಂದ್ರೆ ಒಬ್ಬೇ ಒಬ್ರು ಬಂದಿದ್ದಾರಂತೆ, ಅವರು ಕೇರಳದವರು. ಅವ್ರು ನಿಕ್ಕೊಂಡೆ ಆ ಫಿಲಮ್ ಮಾಡಿರೋದು. ಜಾತ್ರೆ ಮಾಡ್ತಾರೆ ಜನ ಇಲ್ಲಿ, ಯಪ್ಪ. ಎಲ್ಲ ಕೇರಳದವರು ಹಾಗೆ ಟ್ರಿಪ್ಪು ಕರ್ಕೊ ಬಂದ್ಬಿಟ್ಟವ್ರೆ ಎಲ್ಲ ಕೇರಳ ಹುಡುಗರನ್ನೆಲ್ಲ. ಇಲ್ಲ ಅಂದ್ರೆ ಅಲ್ಲಿ ಅವರು ಹತ್ತಿ ಹತ್ತಿ ಎಲ್ಲ ಕೋತಿಗಳ ಥರ ಆಗ್ಬಿಟ್ಟವ್ರೆ. ಇಲ್ಲಂತೂ ಎಲ್ಲ ಫುಲ್ ಎಂಜಾಯ್ ಮಾಡ್ತವ್ರೆ ಜನ.
ಸಾವಿರಾರು ವರ್ಷಗಳ ಹಳೆಯ ಮರಗಳು, ಆ ಮರಗಳ ಬೇರುಗಳು ಆಚೆ ಬಂದೈತೆ. ಆ ಬೇರುಗಳ ಮೇಲೆ ಕೂತ್ಕೊಂಡು ಜನಗಳೆಲ್ಲ ಫೋಟೋಶೂಟು ಎಲ್ಲ ಫುಲ್ ಎಂಜಾಯ್ ಮಾಡ್ತಾರೆ ಜನ. ಫುಲ್ ಇಲ್ಲಂತೂ ದೊಡ್ಡ ಬಂಡೆನೇ ಹತ್ಬೇಕು ನೋಡಿ. ಮರಗಳ ಬೇರುಗಳು ನೋಡಿ ಇವೆಲ್ಲ. ಓಯಪ್ಪ, ಇಲ್ಲಿಂದ ಮುಂದೆ ಇನ್ನು ಹೋಗಂಗಿಲ್ಲ, ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ ನೋಡಿ. ಸಿಕ್ಕಿದ್ರೆ ಸಾಕು ದೊಣ್ಣೆ ತಗೊಂಡು ಹಂಗೆ ಬೀಸಕ್ಕೆ ಕಾಯ್ತಾ ಇದ್ದಾರೆ ಇಲ್ಲಿ. ಇಲ್ಲೆಲ್ಲ ಹೋಗಂಗಿಲ್ಲ ಗುರು, ಇಷ್ಟೇನೆ ಇರೋದು. ಇಷ್ಟು ಜಾಗದಲ್ಲಿ ಎಲ್ಲ ಕವರ್ ಆಗಿರೋದು. ಜನ ಎಲ್ಲ ಇಲ್ಲೇ ಓಡಾಡಬೇಕು, ಇಲ್ಲೇ ಆಟ ಆಡಬೇಕು, ಇಲ್ಲೇ ಕಿರ್ಚಾಡ್ಬೇಕು, ಎಲ್ಲ ಇಲ್ಲೇ ಮಾಡ್ಕೋಬೇಕು. ಆ ಕೇವ್ಸ್ಗಂತೂ ಬಿಡಲ್ಲ, ಫುಲ್ಲು ಗ್ರಿಲ್ ಹಾಕ್ಬಿಟ್ಟು ಎಲ್ಲ ಮಾಡಿಬಿಟ್ಟಿದ್ದಾರೆ. ಮತ್ತೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡಿ, ಅದನ್ನ ಬಿಟ್ಟರೆ ಇಲ್ಲೇ ವಾಚ್ ಟವರ್. ಇಲ್ಲಿಂದ ಅಸಲಿ ವ್ಯೂ ನೋಡಿ.
கையை தட்டிடாத. அப்புறம் சுபாஷ்ன்ற மாதிரி ஐபோன்லாம் கத்த முடியாது, வராது.
ಇವಾಗ ಒಂದು ಸ್ವಲ್ಪ ಅಲ್ಲೆಲ್ಲ ಕ್ಲಿಯರ್ ಆಯಿತು ನೋಡಿ. ಫುಲ್ ಇದು ಸುಮಾರು ಸಾವಿರಾರು ಅಡಿಗಳಿದಾವೆ ಇಲ್ಲಿ. ಇಲ್ಲಿಂದ ಬಿದ್ದರೆ ಮುಗೀತು ಕತೆ ಅಷ್ಟೇ. ಫುಲ್ ಆಳ ಇದೆ ಗುರು, ಆಳದಿಂದ ಇದು ಮಂಜು ಅದು ಹೆಂಗೆ ಬರ್ತಿದೆ ಅನ್ನೋದು ಗೊತ್ತಿಲ್ಲ. ಇದೇ ನೋಡಿ ಗುಣಾ ಕೇವ್ನ ವ್ಯೂಗಳು. ಸಾವಿರಾರು ವರ್ಷಗಳ ಮರದ ಬೇರುಗಳು ಇವೆಲ್ಲ. ಸ್ವಲ್ಪ ಇಲ್ಲಿ ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ದಬಾಕ ಬಿಡ್ತೀವಿ. ಅಲ್ಲಿಂದ ನಾವು ಕರೆಕ್ಟಾಗಿ ಅರ್ಧ ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದು ಇದು ಯಾವುದೋ ಪೇನ್ ಫಾರೆಸ್ಟ್ ಅಂತೆ. ಈ ಮರಗಳು ಯಥೇಚ್ಛವಾಗಿ ಚಳಿ ಇರುವಂತ ಪ್ರದೇಶದಲ್ಲಿ ಮಾತ್ರ ಅಂತ ಬೆಳೆಯೋದು. ಇಲ್ಲಿ ಚಳಿ ಜಾಸ್ತಿ ಇದೆಯಲ್ಲ, ಆದ್ರಿಂದ ಇಲ್ಲೂ ಬೆಳ್ಕೊಂಡವ್ ನೋಡಿ. ಎಲ್ಲ ಉದ್ದ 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 ಮರಗಳು ನೋಡಿ. ಇಲ್ಲಿ ಹಲವಾರು ಸಾಂಗ್ ಶೂಟಿಂಗ್ಗಳು ನಡೆದಿದ್ದಾವೆ. ಫಿಲಮ್ ಮಧ್ಯೆ ಒಂದೊಂದು ಹೀರೋ ಮತ್ತೆ ಹೀರೋಯಿನ್ ಸಾಂಗ್ಗಳು ಬರ್ತಾವಲ್ಲ, ಆ ಶೂಟಿಂಗು ಇಲ್ಲಿ ಜಾಸ್ತಿ ನಡೆದಿದ್ದಾವಂತೆ. ಇದು ನ್ಯಾಚುರಲ್ ಆಗಿ ಬೆಳ್ಕೊಂಡಿರುವಂತ ಮರಗಳಿವೆ. ಸ್ವಲ್ಪ ಬಿಸಿಲು ಬರ್ತಿದೆ ಇವಾಗ. ಆ ಪ್ಲೇಸ್ಗೆ ಹೋಲಿಸ್ಕೊಂಡ್ರೆ ಈ ಪ್ಲೇಸಲ್ಲಿ ಸ್ವಲ್ಪ ನಿಶಬ್ದವಾಗಿದೆ ಗುರು. ಇಲ್ಲಿ ಅಷ್ಟೊಂದು ಟೂರಿಸ್ಟ್ಗಳು ಇಲ್ಲ. ಅಷ್ಟೊಂದು ಟೂರಿಸ್ಟ್ ಇಲ್ಲ. ಅಲ್ಲಲ್ಲಿ ಅಲ್ಲೊಂದು ಸ್ವಲ್ಪ ಜನ, ಅಲ್ಲೊಂದು ಸ್ವಲ್ಪ ಜನ, ಅಲ್ಲಲ್ಲಲ್ಲಿ ಇದ್ದಾರೆ. ಅದನ್ನು ಬಿಟ್ಟರೆ ಜಾಸ್ತಿ ಜನ ಸೌಂಡು ಅಂಥದ್ದೇನಿಲ್ಲ. ಪ್ರಶಾಂತವಾಗಿದೆ, ಕೂಲಾಗಿದೆ. ಇವಾಗ ಬಿಸಿಲು ಬರ್ತಿದೆ.
ಈ ದಟ್ಟವಾದ ಮರಗಳ ಮಧ್ಯೆ ನುಸ್ಲುಕೊಂಡು ಬಿಸಿಲು ಬರುತ್ತಲ್ಲ, ಆವಾಗ ಆ ಬಿಸಿಲನ್ನ ತಗೊಳ್ಳೋ ಅಂಥ ಮಜಾನೇ ಬೇರೆ. ಮೈ ಮೇಲೆ ಬರಬೇಕು ಆ ಬಿಸಿಲೆಲ್ಲ, ಮೈ ಮೇಲೆಲ್ಲ ಬೆಳೆಸ್ಕೋಬೇಕು. ಯಾಕಂದರೆ ಇದು ಚಳಿಯ ವಾತಾವರಣ, ಇವಾಗ ಬಿಸಿಲು ಬರ್ತಿದೆ, ಬೆಚ್ಚಗಾಗ್ತಿದೆ ಗುರು. ಹಂಗೆ ನೋಡಿ ಪೂರ್ತಿ ನೀವೆಲ್ಲಿ ನೋಡ್ತಿರೋ ಎಲ್ಲ ಕಡೆನೂ ಪೂರ್ತಿ ಮರಗಳೇ, ಅದಾಗದೇ ಬೆಳ್ಕೊಂಡಿರುವಂಥ ಮರಗಳು ನೋಡಿ. ಮತ್ತೆ ಅಲ್ಲಿಂದ ಅರ್ಧ ಕಿಲೋಮೀಟ್ರು ಹಾಗೆ ಟ್ರಾವೆಲ್ ಮಾಡ್ಕೊಬಂದರೆ ಇಲ್ಲೊಂದು ಟೂರಿಸ್ಟ್ ಪ್ಲೇಸ್ ಇದೆ, ಪಿಲ್ಲರ್ ರಾಕ್ ಅಂತ. ನಾನು ಈ ಕೊಡೈಕೆನಾಲ್ನ ಬಗ್ಗೆ ತಿಳ್ಕೊಬೇಕಾದ್ರೆ ಇಲ್ಲಿ ಟೂರಿಸ್ಟು ಜಾಸ್ತಿ ಇರ್ತಾರೆ ಅಂತ ಗೊತ್ತಿತ್ತು, ಆದರೆ ಈ ರೇಂಜಿಗೆ ಅಂತ ಗೊತ್ತಿರಲಿಲ್ಲ ಗುರು. ಕೋತಿನ ನೋಡಿದಾರೆ ಅಂತ. ಎಂಟ್ರಿ ಫೀಸ್ ಇಲ್ಲಿ ಬಂದು ಒಂದು 50 ರೂಪಾಯಿ ಇರ್ಬೋದು. ಅದನ್ನು ಟೂರ್ ಏಜೆನ್ಸಿ ಅವರೇ ಕೊಡ್ತಾರೆ, ಮತ್ತು ಲಾಸ್ಟಿಗೆ ಅದಕ್ಕೆ 10 ರೂಪಾಯಿ ಸೇರಿಸ್ಬಿಟ್ಟು ಕೇಳ್ತಾರೆ, ಅದೇ ಬೇಜಾರು. ಮತ್ತು ಇಲ್ಲಿ ಬಂದರೆ ನೋಡಿ, ಡೈರೆಕ್ಟಾಗಿ ಬಂದಿದ ತಕ್ಷಣ ಮೇನು ವ್ಯೂ ಪಾಯಿಂಟ್ ಇದೆ ಇಲ್ಲಿ. ವ್ಯೂ ಪಾಯಿಂಟ್ ಇದೆ, ಆದರೆ ವ್ಯೂವೇ ಇಲ್ಲ ಗುರು. ಯಪ್ಪ, ಅಲ್ಲೊಂದು ಚಿಕ್ಕದಾಗಿ ವಾಟರ್ ಫಾಲ್ಸ್ ಹರಿತಿದೆ ನೋಡಿ, ಹಾಗೆ ಹರ್ಕೊಂಡು ಹೋಗಿ ಕಾಡಿಂದ ಬರ್ತಿದೆ, ಅದು ಎಷ್ಟು ದೂರದಿಂದ ಬರ್ತಿದೆಯೋ ವಾಟ್ರು. ವ್ಯೂಗಳೇ ಇರಲ್ಲ ಗುರು ಈ ಕಡೆ ಅಂತೂ, ಯಾಕಂದ್ರೆ ಇಲ್ಲಿ ತುಂಬ ಮಂಜು, ಈ ಕೆಳ ಪ್ರದೇಶದಲ್ಲಿ ಮಂಜು ಜಾಸ್ತಿ. ಒಳ್ಳೆ ವ್ಯೂ ಇರ್ತಿತ್ತು ಇಲ್ಲಿಂದ, ಎರಡು ಬಂಡೆಗಳ ವ್ಯೂ, ಅದಾಗದೇ ರಚನೆ ಆಗಿರುವಂಥ ಬಂಡೆ. ಏನಿಲ್ಲ ಇಲ್ಲಿ. ನಾನು ಅನ್ಕೊಂಡಿದ್ದೆ ಈ ಕೊಡೈಕೆನಾಲ್ಗೆ ಆರಾಮಾಗಿ ಬರ್ಬೋದು, ಟೂರಿಸ್ಟ್ ಜಾಸ್ತಿ ಇರ್ತಾರೆ ಅಂತ ಗೊತ್ತಿತ್ತು, ಆದರೆ ಈ ರೇಂಜಿಗೆ ಇರ್ತಾರೆ ಅಂತ ಗೊತ್ತಿರಲಿಲ್ಲ. ಅಷ್ಟೊಂದೇನು ಇರಲ್ಲ ಅಂತ ಅನ್ಕೊಂಡಿದ್ದೆ. ಹೆಂಗಂದ್ರೆ ನಾನು ಕೊಡೈಕೆನಾಲ್ ಬಸ್ ಸ್ಟಾಪಲ್ಲಿ ಜನ ಅಷ್ಟೊಂದು ಇರಲಿಲ್ಲ, ಆದ್ರಿಂದ ನಾನು ಅನ್ಕೊಂಡಿದ್ದೆ ಓ ಜನ ಇಲ್ಲ ಬಿಡು ಅಂತ. ನೋಡಿದ್ರೆ ಈ ಟೂರಿಸ್ಟ್ಗಳು ಬಂದ್ಬಿಟ್ಟು ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗಿ ತುಂಬ್ಕೊಬಿಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ ಗುರು. ಇಲ್ಲಿಗೆ ಬಂದರೆ ನೋಡಿ ಜನ ಜನ ಜನ, 3 ಆನೆ ಸ್ಟ್ಯಾಚು ಮಾಡಿಬಿಟ್ಟಿದ್ದಾರೆ. ಅಲ್ಲಿಗೆ ಹೋಗಿದ್ವಿ, ಅಲ್ಲಿ ಪಿಲ್ಲರ್ದು ವ್ಯೂ ಇಲ್ಲ, ಪಿಲ್ಲರ್ ರಾಕ್ದು. ಇಲ್ಲಿ ಬಂದರೆ ಇದಾದರೂ ಇದೆ ಸ್ವಲ್ಪ ವಾಟರ್ ಫಾಲ್ಸ್ ಚಿಕ್ಕದಾಗಿ. ಮಳೆ ನೀರು ಬಂದರೆ ಜಾಸ್ತಿ ಜೋರಾಗಿ ಹರಿಯುತ್ತೆ ಇಲ್ಲೆಲ್ಲ. ಕಾಡಿಂದ ಹರ್ಕೊಂಡ್ ಬರ್ತಿದೆ ಗುರು ಇಲ್ಲಿ. ಹಿಂಗೆ ಹರ್ಕೊಂಡು ಹೋಗಿ ಹೋಗಿ ನೋಡಿ, ಹಿಂಗೆ ಒಳಗೆ ಹೋಗ್ಬಿಟ್ಟು ಇದು ಬ್ರಿಡ್ಜು, ಇಲ್ಲಿಂದ ಒಳಗೆ ಹೋಗಿ ಹಂಗೆ ಹೋಗ್ಬಿಡುತ್ತೆ ಅಲ್ಲ. ಫುಲ್ ಗಲೀಜು ಮಾಡಾಕ್ಬಿಟ್ಟವ್ರೆ.
ಗುಣಾ ಕೇವ್ನಲ್ಲಿ ಬಿದ್ದಿರೋರು ಜೀವಂತವಾಗಿ ಬರಕ್ಕೆ ಸಾಧ್ಯನೇ ಇಲ್ವಾ? ನಾನು ಆವಾಗ್ಲೇ ಹೇಳ್ದಂಗೆ ಅಲ್ಲಿ ಬಿದ್ದಿರೋರ್ ಬಾಡಿ ತೆಗಿಯಕ್ಕೆ ಚಾನ್ಸೇ ಇಲ್ವಾ? ಅಂತದ್ ಏನಿದೆ ಅಲ್ಲಿ ಆ ಪ್ಲೇಸ್ ಅಲ್ಲಿ? ಯಾವ್ದಾದ್ರು ನೆಗೆಟಿವ್ ಎನರ್ಜಿ ದೆವ್ವ ಗಿವ್ವ ಏನಾದ್ರು ಇದೆಯಾ?
ಈ ಪ್ರಶ್ನೆಗೆ ನೀವೇ ಲಾಸ್ಟ್ ಅಲ್ಲಿ ಉತ್ತರ ಹೇಳ್ತೀರ ನೋಡಿ. ಗೂಗಲ್ ನ ಪ್ರಕಾರ ಗುನಾ ಕೇವು 300 ಅಡಿ ಆಳ ಇದೆ. ಅದು ಬಂದು ಮಧ್ಯ ಮಧ್ಯ ಸೀಲ್ ಸೀಲ್ ಬಿಟ್ಟಿರುತ್ತೆ. ಆ ಸೀಲ್ ಬಿಟ್ಟಿರೋ ಜಾಗದಲ್ಲಿ ನಾವು ಕಾಲಿಟ್ರೆ ಸೀದಾ 300 ಅಡಿ ಆಳ ಒಳಗ್ ಹೋಗ್ಬಿಟ್ಟು ಅಲ್ಲಿಗೆ ನಾವು ಬದುಕೋಕ್ ಚಾನ್ಸೇ ಇಲ್ಲ, ಅಂದ್ರೆ ಬಿದ್ದು ಸತ್ತೋಗ್ಬಿಡ್ತೀವಿ. ಗುಣಾ ಕೇವ್ನಲ್ಲಿ ಬಿದ್ದಿರೋರು ಬದುಕಕ್ಕೆ ಆಲ್ಮೋಸ್ಟ್ ಯಾರಿಗೂ ಚಾನ್ಸ್ ಇಲ್ಲ. ಹಂಗಾದ್ರೆ ರಿಯಲ್ ಲೈಫ್ ಅಲ್ಲಿ ಸುಭಾಷ್ ಹೇಗೆ ಬದುಕಿದ್ರು ಅಂದ್ರೆ ಇಲ್ಲಿ ಉತ್ತರ ಏನಂದ್ರೆ, ಗುಣಾ ಕೇವು 300 ಅಡಿ ಆಳ ಇರೋದು, ಸುಭಾಷ್ ಬಂದು 150 ಅಡಿ ಆಳ ಬಿದ್ದಿರೋದು. ಆ ಕೇವ್ ನಲ್ಲಿ ಯಾವ ತರ ಇರುತ್ತೆ ಅಂದ್ರೆ, ಬಂಡೆಗಳು ಪೈಪ್ ಇರುತ್ತಲ್ಲ, ಪೈಪ್ ಅಲ್ಲಿ ಸೀದಾ ನಾವು ಏನಾದ್ರೂ ಒಂದ್ ವಸ್ತು ಬಿಟ್ರೆ ಸೀದಾ ಹೋಗಿ ಕೆಳಗಡೆ ಹೋಗಿ ಬೀಳುತ್ತೆ. ಆದ್ರೆ ಆ ಒಂದು ಕೇವ್ ನಲ್ಲಿ ಆ ತರ ಇರಲ್ಲ. ಆ ಬಂಡೆಗಳ ರಚನೆ ಸೊಟ್ಟ ಪಟ್ಟ ಇರುತ್ತೆ. ಆ ಬಂಡೆಗಳಿಗೆ ತಾಗಿನೇ ಕೈ ಕಾಲು ತಲೆ ಎಲ್ಲ ಒಡೆದೋಗಿ ಆಲ್ಮೋಸ್ಟ್ ಎಲ್ಲಾನು ಮುರಿದೋಗಿ ಬಿದ್ದು ಕೆಳಗ್ ಪ್ರಾಣ ಬಿಟ್ಬಿಡ್ತಾರೆ. ಆದ್ರಿಂದ ಬದುಕಕ್ ಚಾನ್ಸೇ ಇಲ್ಲ. ಸುಭಾಷ್ ಬಂದು 150 ಅಡಿ ಆಳ ಬಿದ್ದಿರ್ತಾರೆ. ಅವ್ರಿಗೆ ಇನ್ನ ಜ್ಞಾನ ಇರುತ್ತೆ. ಆ ಫಿಲಂ ನೀವು ನೋಡಿದಾಗ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಅವ್ರ ಫ್ರೆಂಡ್ ಒಬ್ರು ಕೂಗ್ದಾಗ ಅವ್ರಿಗೆ ಎಚ್ಚರಿಕೆಯಾಗಿ ಆಮೇಲಿಂದ ಅವರು ರಿಯಾಕ್ಟ್ ಮಾಡಿದಕ್ಕೆ ಇವ್ರ ಫ್ರೆಂಡ್ಸ್ ಎಲ್ಲ ಹೋಗಿ ಅಲ್ಲಿ ಅವ್ರನ್ನ ರೆಸ್ಕ್ಯೂ ಮಾಡ್ತಾರೆ. ಆದ್ರೆ ಇವ್ರು 16 ಜನ ಬಿದ್ದಿದ್ರಲ್ಲ, ಈ 16 ಜನದಲ್ಲಿ ಯಾರಿಗೂ ಆತರ ಆಗಿಲ್ಲ ಅಂತ ಅನ್ಸುತ್ತೆ ನಮ್ ಪ್ರಕಾರ. ಅದೇ ಬಿದ್ದಿದ ತಕ್ಷಣ ಜ್ಞಾನನೇ ಹೋಗ್ಬಿಟ್ಟಿರುತ್ತೆ. ಅದು ಆ ಕಡೆ ಈ ಕಡೆ ಕಲ್ಲಿಗೆ ತಾಗಿ ತಾಗಿ ತಲೆಗೆಲ್ಲ ಏಟ್ ಬಿದ್ದು ಸಂಪೂರ್ಣವಾಗಿ ಅಲ್ಲೇ ಸತ್ತೋಗ್ಬಿಟ್ಟಿರ್ತಾರೆ. ಆದ್ರಿಂದ ಅಷ್ಟೇನೆ, ಇಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ ಪ್ರಕಾರ ಯಾವ್ದು ಇಲ್ಲ. ಇದಕ್ಕೆ ಡೆವಿಲ್ಸ್ ಕಿಚನ್ ಅಂತ ಹೆಸರು ಯಾಕೆ ಬಂದಿದೆ ಅಂದ್ರೆ ಇದೇ ಕಾರಣಕ್ಕೆ ಅನ್ಸುತ್ತೆ ಹೆಸರು ಬಂದಿರೋದು ಡೆವಿಲ್ಸ್ ಕಿಚನ್ ಅಂತ. ಅಂದ್ರೆ ಅಲ್ಲಿಗೆ ಯಾರು ಹೋಗದೆ ಇರ್ಲಿ, ಸ್ವಲ್ಪ ಭಯಂಕರವಾಗಿದ್ರೆ ಹೆಸರು, ಅಲ್ಲಿಗೆ ಯಾರು ಹೋಗಲ್ಲ. ಅಲ್ಲಿ ಯಾವ್ದೋ ಒಂದು ನೆಗೆಟಿವ್ ಎನರ್ಜಿ ಇದೆ, ಅಲ್ಲಿ ಯಾವ್ದೋ ಒಂದು ದೇವಭೂತ ಇದೆ ಅಂತ ಹೇಳ್ಬಿಟ್ಟು ಯಾರು ಹೋಗಲ್ಲ ಅಂತ ಹೇಳ್ಬಿಟ್ಟು ಆತರ ಒಂದು ಹೆಸರು ಇಕ್ಕಿರ್ಬೋದು ನಮ್ ಪ್ರಕಾರ. ಅಲ್ಲಿ ಹೋಗೋದು ತುಂಬಾನೇ ತಪ್ಪು. ಇವಾಗ್ಲೂ ಯಾರು ಹೋಗಕ್ಕಾಗಲ್ಲ, ಯಾರು ಮುಂದೆನೂ ಹೋಗಲ್ಲ, ಹೋಗ್ಲೂಬಾರ್ದು. ಇಷ್ಟಾಗಿತ್ತು ಇವತ್ತಿನ ಕತೆ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅನ್ನತ್ತ ಕಮೆಂಟ್ ಮಾಡಿ. ಅಲ್ಲಿ ನಿಜವಾಗ್ಲೂ ದೆವ್ವ ಇದೆಯಾ, ನಿಮ್ಗೆ ಏನಾದ್ರೂ ಅನ್ನಿಸ್ತಾ ಅನ್ನೋದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.